ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಸಿದ್ದಪ್ಪ ಪ್ಯಾಟಿ, ಉಪಾಧ್ಯಕ್ಷರಾಗಿ ಅರ್ಜುನ್ ಆಯ್ಕೆ. Independent Sangram News ಗೆ ಸ್ವಾಗತ. ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಸಿದ್ದಪ್ಪ ಪ್ಯಾಟಿ, ಉಪಾಧ್ಯಕ್ಷರಾಗಿ ಅರ್ಜುನ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಮಧುಸೂದನ್ ರವರು ಘೋಷಿಸಿದರು. ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹುಮತ ಪಡೆದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಿಂದುಳಿದ ಅ ವರ್ಗದ ಅಭ್ಯರ್ಥಿ ಸಿದ್ದಣ್ಣ ವೆಂಕಟಪ್ಪ ಪ್ಯಾಟಿರವರು ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು, ನಮ್ಮ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರ ಬೆಂಬಲದಿಂದ ನನಗೆ ಅಧ್ಯಕ್ಷ ಸ್ಥಾನ ದೊರೆತಿದೆ ಎಂದರು. ಸಹಕಾರ ಸಂಘದ ಅಭಿವೃದ್ಧಿಗೆ ಶಾಸಕ ವಿನಯ್ ಕುಲಕರ್ಣಿ ಹಾಗೂ ಶಿವಲೀಲಾ ಕುಲಕರ್ಣಿ ಮತ್ತು ಜಿಲ್ಲಾ ಸಚಿವರಾದ ಸಂತೋಷ್ ಲಾಡ್ ರವರ ಸಹಕಾರದಿಂದ ಸಾಕಷ್ಟು ಅಭಿವೃದ್ಧಿಗೊಳಿಸುವ ಉದ್ದೇಶವನ್ನು ಹೊಂದಿದ್ದೇನೆ ಎಂದು ಹೇಳಿದರು. ಉಪಾಧ್ಯಕ್ಷ ಅರ್ಜುನ್ ಮಾತನಾಡಿ, ನಮ್ಮನ್ನು ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ ಮತ್ತು ಜನಪ್ರಿಯ ಶಾಸಕ ಮಂತ್ರಿಗಳಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ಮತ್ತು ಕಾಂಗ್ರೆಸ್ ಮುಖಂಡರಾದ ಈಶ್ವರ್ ಶಿವಳ್ಳಿ, ಅರವಿಂದ್ ಯಂಗನಗೌಡರ್, ಪ್ರಶಾಂತ್, ಪ್ರಕಾಶ್ ಘಾಟ್ಗೆ ಇನ್ನಿತರರು ಉಪಸ್ಥಿತರಿದ್ದರು.
ದಿನಾಂಕ 5/8/2024ರಂದು ಧಾರವಾಡ ಜಿಲ್ಲಾ ತೋಟಗಾರಿಕಾ ಬೆಳೆಗಾರರ ಸಹಕಾರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘ ಧಾರವಾಡ ಇದರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ನಾನು ಕರೆದಿರುತ್ತೆ. ಅದರಂತೆ ಇಂದು ದಿನಾಂಕ 5/8/2024ರಂದು ಈ ಸಂಘದ ನೂತನವಾಗಿ ಅಧ್ಯಕ್ಷರಾಗಿ ಶ್ರೀ ಸಿದ್ದಪ್ಪ ವೆಂಕಪ್ಪ ಪ್ಯಾಟಿ ಸಾಕಿನ್ವನಹಳ್ಳಿ ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಅರ್ಜುನ್ ದೊಡ್ಡಬಸಪ್ಪ ಪತ್ರಣವ್ರು ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿಯಾಗಿ ನಾನು ಈ ಮೂಲಕ ಘೋಷಿಸುತ್ತಿದ್ದೇನೆ. ನಮಸ್ಕಾರ. ನನ್ನ ಹೆಸರು ಮಧುಸೂದನ್ ಅಂತ, ರಿಟರ್ನಿಂಗ್ ಆಫೀಸರ್.
ಇವತ್ತು ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಒಂದು ಸಹಕಾರ ಸಂಘದ ನೂತನ ಅಧ್ಯಕ್ಷನಾಗಿ ಇವತ್ತು ನನ್ನೆಲ್ಲ ಡೈರೆಕ್ಟರ್ ಆಯ್ಕೆ ಮಾಡಿದ್ದಾರೆ. ನಾನು ನಮ್ಮ ಹಿರಿಯರು ಕೂಡ ನನ್ನ ಆಯ್ಕೆ ಮಾಡಲು ಸಾಕಷ್ಟು ಒಂದು ಶ್ರಮವನ್ನು ವಹಿಸಿದ್ದಾರೆ ಇವತ್ತು. ಯಾಕಂದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ಸಿಂಬಲ್ ಇಲ್ದಿರೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಅಷ್ಟರು ಆಯ್ಕೆ ಆಗಿದ್ವಿ. ಅದೇ ರೀತಿ ಇವತ್ತು ವಿನಯ್ ಕುಲಕರ್ಣಿ ಅವರು ಹಾಗೂ ಸಂತೋಷ್ ಲಾಡ್ ಅವರ ನಾವು ಫಾಲೋವರ್ಸ್ ಆಗಿ ಇಲ್ಲಿ ಇವತ್ತು ಸಾಕಷ್ಟು ವೋಟರ್ಸ್ ಕೂಡ ನಮಗೆ ಒಂದು ಆಶೀರ್ವಾದ ಮುಖಾಂತರ ನಮಗೆ ಆಶೀರ್ವಾದ ಮಾಡ್ಯಾರ. ಅವ್ರನ್ನಂತೂ ನಾವು ಎಂದೂ ಮರೆಯೋಕ್ಕಾಗೋದಿಲ್ಲ. ನಮ್ಮ ಹಿರಿಯರನ್ನು ಕೂಡ ನಾವು ಯಾವತ್ತೂ ಗಣನೆಗೆ ಇಟ್ಕೊಂಡು ಕೆಲಸ ಮಾಡ್ತೇವೆ. ಈ ಸಹಕಾರ ಸಂಘದ ಬಗ್ಗೆ ಎರಡು ಮಾತು ಹೇಳ್ಬೇಕಂತಂದ್ರೆ, ನಾ ಮೊನ್ನೆನೂ ಕೂಡ ಹೇಳೇನಿ, ಭಾಳ ಒಂದು ಜೀರ್ಣ ಆಗ್ಯದಂಥ ಈ ಸಹಕಾರ ಸಂಘ ನಿಜವಾಗ್ಲೂ ನಾವು ಇಲೆಕ್ಷನ್ ಮಾಡಬಾರ್ದು ಅನ್ನುವಂಥ ವಿಚಾರದವ್ರು ನಾವು 12 ಮಂದಿ ಕೂಡ. ಅದು ಕಾರಣಾಂತರವಾಗಿ ಇಲೆಕ್ಷನ್ ಮಾಡುವಂಥ ಪರಿಸ್ಥಿತಿ ಬಂತು, ನಾವು ಇಲೆಕ್ಷನ್ ಮಾಡೀವಿ. ಯಾಕಂತಂದ್ರೆ ಸಹಕಾರ ಸಂಘದಲ್ಲಿ ಕೂಡಕ್ಕೂ ಕುರ್ಚಿ ಒಂದು ಕುರ್ಚಿ ಇಲ್ಲ, ಅಂಥ ಒಂದು ಪರಿಸ್ಥಿತಿ ಒಳಗೆ ಸಂಘ ಇದ್ದಾಗ ನಾವು ಚುನಾವಣೆ ಮಾಡೀವಿ. ಆದ್ರೆ ನಾವು ಮುಂದಿನ ದಿನದೊಳಗೆ ನಮ್ಮವರನ್ನ ಶಾಸಕರದಾರ, ನಮ್ಮ ಹಿರಿಯರದಾರ, ಅವ್ರನ್ನೆಲ್ಲ ಕೂಡ ನಮ್ಮ ಡೈರೆಕ್ಟರ್ನು ಕೂಡ ನಾವು ಮುಂದಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಒಂದು ಉನ್ನತ ಮಟ್ಟಕ್ಕೆ ನಾವು ತರ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಾಗ ಹೇಳ್ತಾ, ಇವತ್ತು ತಾವೆಲ್ಲ ಹಿರಿಯರು ಕೂಡ ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೆ, ಡೈರೆಕ್ಟರ್ಗೆ ಆಯ್ತು, ನಮ್ಮ ಎಲ್ಲ ವೋಟರ್ಸ್ಗೆ ಕೂಡ ಆಯ್ತು, ನಮ್ಮ ಹಿರಿಯರಿಗೂ ಕೂಡ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಒಂದನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಸ್ಥಾನವನ್ನು ನಮ್ಮ ಚುನಾವಣೆ ಅಧಿಕಾರಿ ಆದಂಥ ಮಧುಸೂದನ್ ಅವರು ಈಗಾಗಲೇ ನೆರವೇರಿಸಿ ಅಧ್ಯಕ್ಷ ಮತ್ತು ಅಧ್ಯಕ್ಷರನ್ನಾಗಿ ಸಿದ್ದಪ್ಪನ ಪೇಟೆಯವರನ್ನ, ಉಪಾಧ್ಯಕ್ಷರನ್ನಾಗಿ ಅರ್ಜುನ್ ಪತ್ರಣರಂತೆ ಘೋಷಣೆ ಮಾಡಿದ್ದಾರೆ. ಇವತ್ತು ಈ ಜಿಲ್ಲಾ ಹಾಪ್ಕಾಮ್ಸ್ ಭಾಳ ಸ್ವಲ್ಪ ಪರಿಸ್ಥಿತಿಯಲ್ಲಿ ಐತಿ. ಆ ಪ್ರಕಾರ ಈಗಾಗಲೇ ನಾವು ಮೊನ್ನೆ ಬೆಂಗಳೂರು ಆದಾಗ ಮಾನ್ಯ ಶಾಸಕರಂತ ವಿನಯ್ ಕುಲಕರ್ಣಿ ಅವರ ಜೊತೆಗೂಡಿ ನಮ್ಮ ಈಶ್ವರ ಗೌಡ ಶಿವಳ್ಳಿ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಪ್ರಶಾಂತನ ಕೇಕ್ರೆ ಅವರು, ದಾಸನೂರ್ ಅವರು ಎಲ್ಲ ಹಿರಿಯರ ಮುಖಾಂತರ ಚರ್ಚೆ ಮಾಡಿ ಇದಕ್ಕೆ ಹೆಚ್ಚಿನ ಒಂದು ಅನುದಾನವನ್ನು ತರುವಂಥ ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಶಾಸಕರಲ್ಲಿ ಮನವಿ ಮಾಡ್ಕೊಂಡಿವಿ. ಅದೇ ರೀತಿಯಾಗಿ ಈಗ ಬಂದಂಥ 12 ಜನ ನಿರ್ದೇಶಕರು ಈ ಕೋಆಪರೇಟಿವ್ ಆ್ಯಕ್ಟಲ್ಲಿ, ಕೋಆಪರೇಟಿವ್ ಸೊಸೈಟಿಯಲ್ಲಿ ಹೆಚ್ಚಿನ ಒಂದು ಆಸಕ್ತಿ ಉಳ್ಳವರಾಗಿದ್ದು, ಈ ಸೊಸೈಟಿನ ಒಂದು ಸ್ವಲ್ಪ ಎಲ್ಲರೂ ಕೂಡಿ ಹೆಚ್ಚಿನ ಒಂದು ಅಭಿವೃದ್ಧಿ ಪಡಿಸುವಲ್ಲಿ ಇದಕ್ಕೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದಂಥ ನಮ್ಮ ಹಿಂದೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಈಶ್ವರ ಶಿವಳ್ಳಿ ಅವ್ರ ಮನೆಯಲ್ಲಿ ರಾತ್ರಿ 12-1 ಗಂಟೆ ಮಟ್ಟ ಕುಂತು ನಾವು ಚುನಾವಣೆ ಮಾಡುವಲ್ಲಿ ನಮ್ಮ ಘಾಟಿಗೆ ಸೋಕರಾಗಲ್ವರು ಪ್ರಶಾಂತನ ಕೇಕ್ರೆ ಅವರು, ಎಲ್ಲ ನಮ್ಮ ಪಕ್ಷದ ಹಿರಿಯರು ಇದಕ್ಕೆಲ್ಲ ಸಹಕಾರ ನೀಡ್ಯಾರ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಎಲ್ಲ ಮತದಾರರು ಕೂಡ ನಮಗೆ ಹೆಚ್ಚಿನ ಒಂದು ಮತವನ್ನು ನೀಡುವ ಮೂಲಕ ನಮ್ಮನ್ನ ಎಲ್ಲ 12 ಜನರನ್ನು ಆಯ್ಕೆ ಮಾಡಿದ್ರಿಂದ ಮೊದಲು ಅವರಿಗೆ ನಾನು ತುಂಬಾ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ಪ್ರಕಾರವಾಗಿ ನಾವು ಇವತ್ತೇನು 12 ಜನ ನಿರ್ದೇಶಕರದೇವಿ, 12 ಜನ ನಿರ್ದೇಶಕರು ಕೂಡಿಕೊಂಡು ಈ ಜಿಲ್ಲಾ ಹಾಪ್ಕಾಮ್ಸ್ನ ಅತ್ಯಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಬೆಳೆಸುವಂತ ಒಂದು ನಿರ್ಣಯವನ್ನು ಮಾಡಿ ಇದಕ್ಕೆ ಯಾವುದೇ ರೀತಿಯಂತ ಕಳಂಕ ಬರಲ್ಲ ಅಂತ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಮಾನ್ಯ ಶಾಸಕರಲ್ಲಾಗಲಿ ಜಿಲ್ಲಾ ಉಸ್ತುವಾರಿ ಹೆಸರಿಗೆ ಕೂಡ ನಾವು ಯಾವುದೇ ರೀತಿಯ ಕಳಂಕನ ತರಗೊಡಲ್ಲ. ಮತ್ತು ನಮಗೇನು ಹೆಚ್ಚಿನ ಒಂದು ಜವಾಬ್ದಾರಿ ಕೊಟ್ಟಂತ ಈ ಪಕ್ಷದ ಹಿರಿಯರಾದಂಥ ಅವ್ರಿಗೂ ಕೂಡ ನಾವು ಯಾವುದೇ ರೀತಿಯನ್ನು ಒಂದು ಕಳಂಕ ತರದಂತ ನಡ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಏನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಮ್ಮ ಈ ಹಾಪ್ಕಾಮ್ಸದ ಚುನಾವಣೆ ನಡೀತು. ಇವತ್ತ ಎಲ್ಲ ಸದಸ್ಯರು ಕೂಡ ಕಾಂಗ್ರೆಸ್ ಬೆಂಬಲಿತವಾಗಿ ಚುನಾಯಿತರಾಗಿದ್ದಾರೆ. ಅದರಲ್ಲಿ ಇವತ್ತ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಗಿ ಅವಿರೋಧವನ್ನ ಇವತ್ತ ಮಾನ್ಯ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಅವರು ಒಮ್ಮತದ ಅಭ್ಯರ್ಥಿಯನ್ನ ಹಾಕಿದ್ರು. ಅದು ಅವಿರೋಧವಾಗಿ ಮಾಡ್ರಿ ಅಂತ ಹೇಳಿದ್ರು. ಇವತ್ತು ಆ ಪ್ರಕಾರ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಎಲ್ಲ ಸದಸ್ಯರು ಸೇರಿಕೊಂಡು ಇವತ್ತ ನಮ್ಮ ಅಧ್ಯಕ್ಷರಾಗಿ ನಮ್ಮ ಹಿರಿಯರು, ಮಾರ್ಗದರ್ಶಕರು ಸಿದ್ದಪ್ಪಣ್ಣ ಪ್ಯಾಟಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ಅರ್ಜುನ್ ಪತ್ರಣ್ಣವರು, ಮಣಗುಂಡಿ ಗ್ರಾಮದವರು. ಇವರು ಇಬ್ಬರು ಕೂಡ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಪರವಾಗಿ ಮತ್ತು ನಮ್ಮ ತಾಲೂಕಿನ ಮತದಾರರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಪಕ್ಷದ ಪರವಾಗಿ ಮತ್ತು ನಮ್ಮ ಇಬ್ಬರು, ಒಬ್ಬರು ನಮ್ಮ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರ ಪರವಾಗಿ ಹಾಗೂ ಸಂತೋಷ್ ಲಾಡ್ ಅವರ ಪರವಾಗಿ ಕೂಡ ಇವತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ: Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.